ಯಾಕ ಒಂಥರ ಏನೋ ಬೇಜಾರ್ನಾಗದಾರಲ್ಲ ರೀ, ಏನಾತು?
ಹಾಗೇನಿಲ್ಲ, ಪಾಪ ಅವ್ರು ಯಾಕೋ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು, ನಾವು ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಗತ್ತಿಲ್ಲಲ್ಲ ಅಂತ ಬೇಜಾರಷ್ಟೆ.
ಅಮ್ಮ ಹೇಳೋದು ಸರಿಯಾಗಿ ಐತ್ರಿ. ಅವ್ರೇನೋ ಹೆಲ್ಪ್ ಕೇಳಾರ ಕರೆ, ಆದ್ರೆ ಇಲ್ಲಿ ನೋಡಿದ್ರ ಅವ್ರು ನೋಡಿದ್ರೆ ಒಳ್ಳೆ ಮಂದಿ ಬೇರೆ ಅಲ್ಲ. ಯಾಕೋ ನನಗೂ ಅದ ಸರಿ ಅನ್ನಿಸ್ತ್ರಿ. ಸತ್ತೋರ್ ಸತ್ತು ಹೋಗ್ಯಾರ, ಈಗ ನೀವೇನು ಹಿಡಿದು ಜೈಲಿಗೆ ಹಾಕ್ಸಿದ್ರೆ ಅವ್ರೇನು ಬದುಕೇನು ಬರಲ್ಲ, ಹೌದಿಲ್ಲ? ಬೇಡಪ್ಪ, ಯಾಕೋ ನನಗೆ ಸರಿ ಅನ್ನಿಸ್ತಿಲ್ಲ. ಇಷ್ಟಕ್ಕೂ ಮಾವರು ನಾನು ಫೋನ್ ಮಾಡಿ ಕಮಿಷನರ್ ಕಡೆ ಮಾತಾಡ್ತೇನೆ ಅಂದಾರಲ್ಲ, ಬಿಡ್ರಿ, ಯಾಕೆ ಚಿಂತೆ ಮಾಡ್ತೀರಿ? ಅವ್ರವ್ರೇ ಅಲ್ಲಿ ಇದು ಮಾಡ್ತಾರೆ, ನಿಮ್ಮ ಹೆಸರು ಹೊರಗೆ ಬರ್ಲಾರ್ದಂಗತ.
ಸರಿ ಆಯ್ತು.
ಏನು ಹಿಂಗ ಕುಂದಿರ್ತೀರಾ? ನಾ ರೆಡಿ ಆಗಿನಿ, ನೀವ್ ಯಾವಾಗ ಇನ್ನೂ ರೆಡಿ ಆಗದ?
ಹ್ಞೂ ರೆಡಿ ಯಾಕನ್ ಎಟತ್ ಯಾಕೋ ಮೂಡ ಸರಿ ಇಲ್ಲ ರೆಡಿ ಆಗಕ್ಕೆ. ಇವತ್ತು ಆಫೀಸ್ಗೆ ಹೋಗಕ್ಕೆ ಅದ್ರಾಗ ಬೇರೆ ಮಳಿ ಬರಂಗಾಗೈತಿ, ಒಳ ಹೊರಗೆ ನೋಡಿದ್ರೆ ಮಾಡಾಗೈತಿ, ತುಂಬ ಹಚ್ಕೊಂಡು ಮಕ್ಕೋಬೇಕು ಅನ್ಸಾಕತ್ತೈತಿ.
ನೋಡು, ಇಷ್ಟು ಹರೆ ವಯಸ್ಸಿಗೆ ನಿಮಗೆ ಹಿಂಗೆ ಅನಿಸ್ತೈತಿ. ಮಾವಾರ ಎಷ್ಟು ವರ್ಷದಿಂದ ಈ ಆಫೀಸ್ಗೋಸ್ಕರ ದುಡಿತಾ ಇದಾರೆ, ಒಂದು ಆಫೀಸ್ನ ಐದು ಆಫೀಸ ಕಟ್ಟ್ಯಾರ, ಹೌದಾ? ಅವ್ರಿಗೂ ಯಾವ ಥರ ಹಿಂಗೆ ಅನ್ಸಿರಂಗಿಲ್ಲನ್ರಿ, ಆದ್ರೂ ಅವ್ರು ಮಕ್ಕೊಂಡಿರ್ತಾರ. ಹೇಳ್ರಿ ನೀವ ನೋಡೋಣ, ಇಷ್ಟು ಕಷ್ಟಪಟ್ಟು ಕೆಲಸ ಮಾಡ್ಯಾರ ಅವ್ರು.
ನಮ್ಮಪ್ಪ ನಿಜವಾಗ್ಲೂ ಭಾರಿ ಗ್ರೇಟ ಕರೆನ. ನಾವೇ ನಮಗೆ ಇಷ್ಟು ಬೇಜಾರಾಗ್ತಿರ್ತೈತಿ, ನಮ್ಮ ಅಪ್ಪಾಜಿ ಅದು ಹೆಂಗಾರ ಮಾಡಿರ್ಬೇಕು ಇಷ್ಟೆಲ್ಲ.
<laughs> ಅವ್ರನ್ನೇ ಕೇಳಿ ನಡ್ರಿ, ಅದ್ರಾಗ ಏನೈತಿ. ಆಮೇಲೆ ಇನ್ನೊಂದು, ಎದ್ದು ರೆಡಿ ಆಗ್ರಿ, ಮೂಡಿಲ್ಲನ?
ಮೂಡ್ ಬರಕ್ಕೆ ಏನಾರ ಮಾಡು.
ನಾನೇನು ಮಾಡಲಿ?
ಬ್ಯಾಟ್ರಿ ಫುಲ್ ಲೋ ಆಗೈತೆ ನಂದು, ಮೈ ಯಾಕೋ ಬೇಜಾರು, ಸ್ವಲ್ಪ ಚಾರ್ಜ್ ಮಾಡ.
ಹ್ಞೂ ಈಗ
ಹ್ಞೂ ಇನ್ನೂ ಚಾರ್ಜ್ ಆಗಿಲ್ಲ.
<laughs> ನಂಗೆ ಗೊತ್ತ, ಬರೇ ಇಂಥದ ನಿಮ್ದು. ನಡ್ರಿ, ಲೇಟ್ ಆತು, ಜಳಕ ಮಾಡಿ ನಡ್ರಿ.
ನೀ ಚಾರ್ಜ್ ಮಾಡುವಲ್ಲಿ.
ಹ್ಞೂ ಸಾಕ.
ಒಂದು ಎರಡು ಮೂರು ಇನ್ನೂ ಬೇಕೇ?
ನೀನು ಕೊಟ್ಟ ಮೇಲೆ ಲೆಕ್ಕ ಯಾಕೆ? <laughs> ಯಮ್ಮ, ಅಯ್ಯೋ, ಒಳಗ್ ಬರ್ಬೋದಾ?
ಬಾ ಇಲ್ಲಿ.
ಅಲ್ಲೇ ಕೆಳಗ್ ಮಾವ ಕರೆದ್ಲು.
ಅಲ್ಲ, ಇಬ್ರು ಗಂಡ ಹೆಂಡತಿ ಇರೋ ರೂಮ್ ನಾಕ್ ಮಾಡಿ ಒಳಗೆ ಬರ್ಬೇಕನ್ನಷ್ಟು ಕಾಮನ್ ಸೆನ್ಸ್ ಇಲ್ಲ. ಕಾಲೇಜ್ಗೆ ಹೋಗಿಯಲ್ಲ, ದನ ಕಾಯಕ್ಕೆ ಹೋಗು ಏನ? ಕಬರ್ಗೇಡಿ ಊರ್ ಕಬರ್ಗೇಡಿ.
ಆ, ಹೋಗಪ್ಪ, ಯಾವಾಗ ನೋಡಿದ್ರು ನಾನು ಮೊದ್ಲೆಲ್ಲ ಅಣ್ಣ ಅಣ್ಣ ಅನ್ಕೋತ ಬರ್ತಿದ್ದಿಲ್ಲನ, ಹಂಗಾಗಿ ಬಂದ್ಬಿಟ್ಟೆ. ಸಾರಿ ಅಣ್ಣ, ಅದಕ್ಕೆ ಸಾರಿ. <laughs> ಸರಿ, ಅಮ್ಮ ಕರೆದ್ರಾ? ಸರಿ, ಜಳಕ ಮಾಡಿ ತಯಾರಾಗ್ರಿ ಪಟ್ ಅಂತೇಳಿ ನಾಷ್ಟ ಮಾಡೋಣ.
ಹ್ಮ್ ಈ ಕೆಬಿಕ್ ನಮ್ಮ ತಂಗಿ ಕ- ಶತ್ರು ಕಹಾ ಹೇ ಅಂದ್ರೆ ಬಗಲ್ ಮಹೇ ಅಂತ ಹಂಗದ ನೋಡು.
ಅಣ್ಣ, ಇವತ್ತು ಕಾಲೇಜಿಗೆ ಒಂಚೂರು ಆಫ್ ನೀನೇ ಬಿಟ್ಟೋಕ್ಯಾ, ಲೇಟ್ ಆಕೈತೆ ನಂಗೆ, ಅದಕ್ಕೆ ಬಸ್ಸಿಗೆ ಹೋದ್ರ.
ಹ್ಮ್, ಆಯ್ತಾಯ್ತು, ಬೇಗ ಪಟ್ನ ಹೋಗ್ರ, ತಯಾರಾಗ ಬಾ. ಅವ್ವ ನಾಷ್ಟ ಕೊಡ್ಬೇ, ಹೊತ್ತಾತ. ಅಯ್ಯೋ ಇವತ್ತು ಬೇರೆ ಟೆಂಡರ್ ಐತಿ ಒಂದು.
ಒಂದು ಈಟ್ ತಡಿಯಪ್ಪ, ಉಪ್ಪಿಟ್ಟು ಅಳ್ಳಾಕತ್ತೈತಿ, ತಡ ಆತಿ ಇವತ್ತು ಒಂದು ಈಟ್ ಮಾಡೋದು.
ಅಯ್ಯೋ ಯವ್ವ, ಬರೀ ಇದೆ ನಿಂದು.
ಹ್ಞೂ ಆಯ್ತಾಯ್ತು. ಹೌದು, ನಾನು ನಿನ್ಗೊಂದು ಮಾತು ಕೇಳ್ಬೇಕಂದೆ ನೆನಪ ಹರಿದೆ ನೋಡಿ, ನಿನ್ನೆ ಕೇಳ್ಬೇಕಂದೆ ನಿನ್ನೇನಾಗಿಲ್ಲ. ಹೋಗಿದ್ದೆಲ್ಲ ಮದ್ವಿದ್ ಮಾತಾಡಕ್ಕೆ ಏನಾತದ?
ಅಯ್ಯೋ ಅವ್ವ, ಅದೇ ಹೇಳಿದ್ನಲ್ಲ ಹಿಂಗ ಮೂರು ವರ್ಷ ಮಟ್ಟ ನಾ ಕಾಯ್ತೀನಿ ಅಂದೆ, ಹ್ಞೂ ಅಂದ್ಲು, ಮದ್ವೆ ಮಾಡ್ಕೋತೀನಿ ಅಂದ್ಲು ಅಂತೇಳಿ.
ಅಲ್ಲ, ನನ್ಗೆ ಒಂದು ಅರ್ಥ ಆಗ್ವಲ್ತ, ನೀ ಯಾಕೆ ಲಾಕಿ ಸಲ ಕಾಯ್ಬೇಕ? ಆಕೇನ್ ದೊಡ್ಡ ತಿಪ್ಪರ್ ಸುಂದ್ರೇನ? ಫೋಟೋ ನೋಡೇನ ನಾನು ಹೆಂಗದಾಳ ಅಂತೇಳಿ. ಏನ ಆಗಿಂದಾಗ ಮದುವೆ ಆಕೈತಿ ಅಂತಂದ್ರಲ್ಲ, ಆಯ್ತು ಬಿಡಂತ ಸುಮ್ಮನಾಗಿದ್ದೆ. ನೋಡಿದ್ರೆ ಈ ಮೂರ್ ಮೂರ್ ವರ್ಷ ಕಾಯೋದಂದ್ರ, ಅಲ್ಲ, ಆಕಿಗೋಸ್ಕರನೇ ಕಾದಿದ್ದ ಆಕಿನೇ ಮದುವೆ ಮಾಡ್ಕೋಬೇಕನ್ನಂಥದ್ದೇನು?
ಅವ್ವ ಮತ್ತೆ ಹೊಸ ರಾಗ ತೆಗ್ದಿ ನೋಡವ್ವ ನೀನು. ಹೇಳೇನ್ ನಿಂಗೆ, ನನಗೆ ಆಕಿ ಇಷ್ಟ ಆಗ್ಯಾಳ, ಆಕಿನೇ ಬೇಕು, ಅದಕ್ಕೆ ನಾನು ಮೂರು ವರ್ಷ ಬಿಟ್ಟೆ ಮಾಡ್ಕೋತೀನಿ, ಅಡ್ಡಿ ಇಲ್ಲ, ನಂಗೇನು ಅಂತ ಏನು ವಯಸ್ಸಾಗಿಲ್ಲ, ನಂಗೆ ನಡಿತೈತಿ ಅಂತ ಹೇಳ್ತಾ ಇದೀನಿ, ಮತ್ತು ಹಿಂಗೆ ಮಾಡ್ತೀನಿ ನೋಡವ್ವ.
ಅಲ್ಲ, ನಿನ್ ತಲೆ ಬರೋಬರ ಐತಿಲ್ಲ, ಆಕಿ ಏನು ದೊಡ್ಡ ತಿಪ್ಪರ್ ಸುಂದ್ರೇನ? ಅಲ್ಲ, ಆ, ನಿನ್ನೆ ಈಕಿ ನಿಮ್ಮ ಕಾವ್ಯ ಅನ್ನಕತ್ತಿದ್ಲು, ಏನೋ ಒಂದು ಚಲೋ ಹುಡುಗ ಹುಡುಗಿನ ಫ್ರೆಂಡ್ ಅದಾಳಂತ, ಆಕಿಗೆ ನಿನ್ನ ಮೇಲೆ ಮನಸ್ಸಂತಪ್ಪ ಈಕಿ ಫ್ರೆಂಡಿಗೆ, ಆಕಿ ನಿನ್ನ ಇಷ್ಟಪಟ್ಟಾಳಂತ. ಹಾಂ, ನಿಮ್ಮ ಅಣ್ಣ ಭಾಳ ಕ್ಯೂಟ್ ಅದನ, ಚಂದದನ, ಅವ್ನು ನೋಡಿದ್ರೆ ನಂಗೆ ಭಾಳ ಇಷ್ಟ ಅಂತಾಳಂತ. ಆಕಿ ಯಾವಾಗ ನೋಡಿದ್ರು ದೊಡ್ಡ ಇದ್ದಂತ ಮಂತೆ ಅಂತಕ್ಕೆಂತ ಜಗ್ಗ ಆಸ್ತಿ ಐತಂತ ಗೊತ್ತನ? ಆಸ್ತಿ ಹಣ ಹೋಗ್ಲಿ, ಅಂತ ದೊಡ್ಡ ಮಂತ್ಯಾನ ಆ ಹುಡುಗಿ ಇಷ್ಟಪಟ್ಟು ಮಾಡ್ಕೋತೀನಿ ಅಂತದಂತ. ಈಗ ಬೇಕಾದ್ರೂ ಮದುವೆ ಮಾಡ್ಕೋತೈತಂತೆ. ಅದಕ್ಕೇನಂತ ಏನು ಓದೋ ಆಸಕ್ತಿ ಇಲ್ಲಂತ ಹುಡುಗಿಗೆ. ಹಾಂ, ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಂಡ್ಬಿಡ್ಬಾರ್ದನ್ಲ.
ಯವ್ವ ನಂಗೆ ಸಿಟಿಯಾಗಿರೋರು ಬ್ಯಾಡವ್ವ, ನಂಗೆ ಯಾವಾಗಾರ ಮೈಂಡ್ ಫ್ರೆಶ್ ಆಗಕ್ಕೆ, ನನಗೆ ಖುಷಿಯಾಗಿ ಆರಾಮಾಗಿ ಇರ್ಬೇಕಂದ್ರೆ ನಾವು ಹಳ್ಳಿ ಆಕಿನೇ ಮಾಡ್ಕೋಬೇಕಂತ ನನ್ನ ಆಸೆ, ನಂಗೆ ಅದಕ್ಕಿಷ್ಟ.
ಹಳ್ಳಿ ಏಕೆನ, ನಮ್ಮ ತಮ್ಮನ ಮಗಳು ಅದಾಳಲ್ಲ, ಎಂತ ಚಂದ ಅದಾಳ, ಮಾಡ್ಕೋಕಿನ್.
ಹ್ಞೂ ಆತುರೆ ಮಣಿನ. ಹ್ಞೂ ಒಲ್ಲೆ ಒಲ್ಲೆ ನಾನು. ಅವ ಯಾಕೆ ಬಲವಂತ ಮಾಡ್ತೀನಿ, ನಂಗೆ ಸಂಬಂಧ ಒಲ್ಲೆ ನಾನು. ಸುಮ್ಮನೆ ಕಿರಿಕಿರಿ ಮಾಡಬೇಡ, ಆಮೇಲೆ ಅತಿಯಾಗಿ ಸಂಬಂಧದೊಳಗೆ ಹಂಗೆ ಮದುವೆ ಮಾಡ್ಕೋಬಾರ್ದು. ಏನು ನಂಗೆ ಇಷ್ಟ ಇಲ್ಲವ, ಯಾಕೆ ಕಾಡ್ತೀಯ ಏನಾತಗ ಅಲ್ಲಿ ಬೇ, ನನಗೆ ಲಕ್ಷ್ಮಿ ಇಷ್ಟ ಆಗ್ಯಾಳ, ಸ್ವಲ್ಪ ದಿನ ಕಾದಾದ್ರೂ ಪರವಾಗಿಲ್ಲ, ಆಕಿನೇ ಮದುವೆ ಮಾಡ್ಕೋತೀನಿ. ಇಷ್ಟು ಕೂತಾದಳ್ ಬೇಕಿ, ಅದಕ್ಕೀಗ ಒಂದು ಒಳ್ಳೆ ನೌಕರಿ ಬರ್ತೈತಿ, ಅಕ್ಕಿ ಓದು ಇಂಟ್ರೆಸ್ಟ್ ನೋಡಿದ್ರೆ ಆಕಿ ಏನೋ ಒಂದು ಆಗ್ತಾಳ ಅನಿಸ್ತೈತಿ ನನಗೆ, ಗೊತ್ತೇನು? ಹಂಗೆ ಒಂದು ಒಳ್ಳೆ ಕೆಲಸದಾಗಿರೋಳು ನನ್ನ ಹೆಂಡತಿ ಅಂದ್ರೆ ನನಗೆ ಎಷ್ಟು ಹೆಮ್ಮೆ ಹೇಳಿ ನೀನು ನೋಡೋಣ.
ಹ್ಞೂ, ಏನು ಹೇಳ್ಬೇಕಪ್ಪ ಇದಕ್ಕೆ? ಹೆಮ್ಮೆ ಏನು ಎಮ್ಮೆ ಹೆಮ್ಮೆ ಯಾರಿಗೆ ಗೊತ್ತ ತಗ. ಒಟ್ಟು ನಿನಗೇನ ಬಂದಿದ್ದೆ ಹೌದು ಬಿಡು, ಅಷ್ಟು ಹೇಳಿದ್ರು ಕೇಳುವಲ್ಲಿ, ಆಕಿ ಸಲುವಾಗೆ ಕಾಯ್ತೇನಂತಿ.
ಯಾಕೆ ಬೇ ನಿಂಗೆ ಆ ಹುಡುಗಿ ಇಷ್ಟ ಇಲ್ಲನ?
ಇಷ್ಟ ಅದಾಳ, ಇಷ್ಟದ ಕಷ್ಟದ ಪ್ರಶ್ನೆ ಅಲ್ಲ. ಹುಡುಗಿ ಚಲೋ ಅದಾಳ, ನೋಡಾಕು ಚಂದ ಅದಾಳ, ಒಳ್ಳೆ ಹುಡುಗಿ ಅಂತ ನಂಗೆ ಗಿರ್ಜಿ ಎಲ್ಲ ಹೇಳ್ಯಾಳ, ಒಳ್ಳೆ ಸ್ವಭಾವದ ಹುಡುಗಿ ಅಂತ. ಅದೇನು ತೊಂದರೆ ಬಂದಿಲ್ಲ ನಂಗೆ. ಮೂರು ವರ್ಷಗಟ್ಲೆ ನಿನ್ನ ಮದುವೆ ಮಾಡ್ಲಾರ್ದ ನಾ ಇರ್ಬೇಕಲ್ಲ, ಅದನ್ನ ಹೇಳ. ನಿನ್ನ ವಾರ್ಗಿಯರಿಗೆ ಎಲ್ಲರಿಗೆ ನಮ್ಗೆ ಗೆಳತ್ಯಾರು ಮದುವೆ ಮಾಡಾಕತ್ತಾರ ಮಕ್ಕಳಿಗೆ ಗೊತ್ತಾ? ವರ್ಷ ಎರಡು ವರ್ಷದಾಗ ಅನ್ನೋದು ಮಕ್ ಮೊಮ್ಮಕ್ಳು ಕಾಣ್ತಾರ. ನೀ ಇನ್ನೂ ಮೂರು ವರ್ಷ ಬಿಟ್ಟು ಮದುವೆ ಆಗಿ ಆಮ್ಯಾಗ ಮೊಮ್ಮಕ್ಳು ಕಾಣ್ಬೇಕಂದ್ರೆ ನಾ ಬದುಕಿರ್ತೇನೆ ಸತ್ತಿರ್ತೇನೆ ನನಗೆ ಗೊತ್ತಿಲ್ಲ.
ಅಯ್ಯವ್ವ ಇಂಥವೆಲ್ಲ ಎದಕ್ಕೆ ಮಾತಾಡ್ತಿ ಅಂತ ನಾನು ತಗ ತಗ ಈಗೇನು ಇದನ್ನೇ ಮಾತಾಡ್ತೀಯ ಅಲ್ಲಿ ಉಪ್ಪಿಟ್ಟು ಸೀದೋತು ಹೋಗು.
ಹೋಗ್ತೀನಪ್ಪ, ಏನಾರು ಹೇಳಕತ್ರ ನಿಮ್ಗೆ ಸಮಾಧಾನ ಆಗಲ್ಲ. ಅವ್ವ ಉಪ್ಪಿಟ್ಟು ತಳ ಹಿಡಿಯಾಕತ್ತೈತಿ, ನಂಗೂ ಲೇಟ್ ಆತ್ ಬಾ. ಬಂದೆ ಬಂದೆ.
ಹ್ಞೂ ನೋಡಿದ್ರ ಲಕ್ಷ್ಮಿ ಅವರೇ, ನನಗೆ ನೀವಂದ್ರೆ ಭಾಳ ಇಷ್ಟ. ಮೂರು ವರ್ಷ ಕಾಯ್ಬೇಕಲ್ಲ, ಅದೇ ಕಷ್ಟ. ಹ್ಞೂ ಇರಲಿ ಇರಲಿ, ಓದ್ರಿ, ನೀವು ಒಂದು ಒಳ್ಳೆ ಜಾಬ್ಗೆ ಹತ್ಕೊಂಡ್ರೆ ನನಗೂ ಅದೇ ಇಷ್ಟ.
ಏನಣ್ಣ, ಹ್ಮ್ ಹುಡುಗಿ ನೋಡಿ ಕನಸು ಕಾಣಕತ್ತೀಯನ? ಅಣ್ಣ ತೋರ್ಸಿಲ್ಲ ಹುಡುಗಿ ಹಂಗದಾಳ? ಮೊನ್ನೆ ಫೋಟೋ ಬಂದಿತ್ತು, ಅವತ್ತು ನಾನು ಇದ್ದಿದ್ದಿಲ್ಲಂತ, ನೀ ಅವಾಗಷ್ಟ ತೋರಿಸಿ. ಮೇಲೆ ತೋರ್ಸಿಲ್ಲ ಹುಡುಗಿ ಹಂಗದಾಳ ನೋಡೋಣ. ಹ್ಮ್ ಅಯ್ಯ ಅಣ್ಣ, ಇದೇನಿದು ಎರಡು ಜಡಿ ಹಾಕೊಂಡಳಲ್ಲ, ಇಕ್ಕಿನ ಮದ್ವೆ ಮಾಡ್ಕೊಂತೀಯಾ? ಚೀ.
ಏ ಕೋತಿ, ಎರಡು ಜಡಿ ಅವಳಿಗೆ ಇಷ್ಟ ಅಂತ ಹಾಕೊಂಡಾಳ, ಯಾಕೆ ಹಾಕೊಳ್ಳಲ್ಲ ಯಾರು? ತಡಿ ಹಿಂಗೆ ಸರಿಸ್ತೀನಿ ಈಗ ನೋಡು, ಈಗ ಹೆಂಗೈತಿ?
ಓ, ಈಗ ಒಂದ್ ಜಡಿ ಹಾಕೊಂಡಳ, ಮಸ್ತ್ ಲೆಹಂಗಾ ಬೇರೆ ಹಾಕೊಂಡಳ. ಹೌದು, ಸೂಪರ್ ಆಗದಾಳ, ಮಸ್ತ್ ಅದಾಳಣ್ಣ.
<laughs> ಹೌದು, ನಿನ್ನ ಫ್ರೆಂಡ್ ಯಾರೋ ನಂಗೆ ಇಷ್ಟಪಟ್ಟಾಳಂತಲ್ಲ, ಯಾರಕಿ?
ಅಯ್ಯೋ ಅವಳ ಅವಳಂತರೂ ಮ್ಯಾಡ್ ಆಗ್ಬಿಟ್ಟಾಳ ನಿನ್ನ ಸಲುವಾಗಿ. ನಿಂಗೆ ಎಷ್ಟು ಇಷ್ಟಪಡ್ತಾಳೆ ಗೊತ್ತಾಕಿ? ನಿಂಗೆ ಮದ್ವೆ ಫಿಕ್ಸ್ ಆಗ್ತಾ ಐತಿ, ಬೇರೆ ಹುಡುಗಿ ಇಷ್ಟಪಟ್ಟಿ ಅಂತ ಗೊತ್ತಾದ್ರೆ ಅದು ಏನು ಮಾಡ್ತಾಳೋ ಗೊತ್ತಿಲ್ಲ. ನಾನಂತೂ ಹೇಳಿಲ್ಲ ಇನ್ನು. ಅವಳಿಗೆ ಓದೋ ಇಂಟ್ರೆಸ್ಟ್ ಏನು ಅಷ್ಟಿಲ್ಲ, ಯಾಕಂದರೆ ಆಸ್ತಿ ಭಾಳ ಐತಣ್ಣ ಅವ್ರದ್ದು. ಅವ್ರ ಅಪ್ಪಾಜಿ ದೊಡ್ಡ ವ್ಯಕ್ತಿ ಅದಾರ. ಅವ್ರ ಹೆಸರು ಹಾಳಾದ ನೆನಪೇ ಬರಲ್ಲ. ಇವಳ ಹೆಸರು ಮಾತ್ರ ಅಶ್ವಿನಿ ಅಂತ. ಅದಕ್ಕೆ ಅವರು ಆಸ್ತಿ ಭಾಳ ಐತಲ್ಲ, ಹಾಗಾಗಿ ಆಕೆ ಏನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ನಂಗೆ ಹೆಂಗಿದ್ರು ನಾನು ಬರೋದು ಬರ್ತೈತಿ, ನಾನೊಂದು ಒಳ್ಳೆ ಹುಡುಗನ ಮದುವೆ ಮಾಡ್ಕೋಬೇಕು. ಅದು ನಿನ್ನ ನೋಡಿ ಅಂತೂ ಫಿದಾಗ್ಯಾಳಕ್ಕೆ ಗೊತ್ತಾ? <laughs>
<laughs> ಸದ್ಯಕ್ಕೇನು ಹೇಳ್ಬೇಡ, ನಂಗೆ ಮದುವೆ ಫಿಕ್ಸ್ ಆಗೈತಿ ಬಿಟ್ಟೈತಿ ಅಂತೇಳಿ. ಮತ್ತೆ ಅಕಸ್ಮಾತ್ ಓದೋ ಇಂಟ್ರೆಸ್ಟ್ ಹೋಗ್ತತೆ ಏನ್ ಆಕಿಗೆ? ಎಷ್ಟು ಓದ್ತಾಳೆ ಓದ್ಬಳ್ಳಕ್, ಆಕೆ ಪಾಡಿಗೆ ಹಾಕಿರ್ಲಿ ಆಯ್ತಾ?
ಸರಿನಪ್ಪ, ತಗೋರಿಪ್ಪ ಉಪ್ಪಿಟ್ಟು ತಿನ್ರಿ. ಏ ಈ ಉಪ್ಪಿಟ್ಟು ತಿನ್ನಾಕ ಏನ್ ಹಂಗ ಬಿರಿಯಾನಿ ಮಾಡಕತ್ತಾಳೇನೋ ಅಂದಿರ್ಬೇಕು. ಹಂಗ ಆ ರೇಂಜ್ ಕುದಿಸಿದ್ದೇ ಕುದಿಸಿದ್ದು, ತಿರುವಿದ್ದೇ ತಿರುವಿದ್ದು, ಬೇಯಿಸಿದ್ದೇ ಬೇಯಿಸಿದ್ದು. ಅಯ್ಯಯ್ಯ, ಬಿಲ್ಡಪ್ ಬೇರೆ. ಮತ್ತೆ ತಡಿ ಟಿಫನ್ ಕೊಡ್ತೀನಿ, ತಡಿ ನಾಷ್ಟ ಕೊಡ್ತೀನಿ ಅಂತೇಳಿ ಇದೊಂದು ಕಾಂಕ್ರೀಟ್ ಹಿಡ್ಕೊಂಡ್ಬಿಟ್ಟಿ ಅತ್ತಾಗ. ಯಾವಾಗ ನೋಡಿದ್ರು ಉಪ್ಪಿಟ್ಟು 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 ಉಪ್ಪಿಟ್ಟು. ವಾರಕ್ಕೆ ಮೂರು ಸಲ ನಾಲ್ಕು ಸಲ ಮಾಡ್ತೀವಿ ಉಪ್ಪಿಟ್ಟು, ಬ್ಯಾರೆ ಏನು ಮಾಡಕ್ಕೆ ಬರಲ್ಲ ಅನ್ಬೇ ನಿಂಗೆ. ಏ ಹುಚ್ಚನಾಯಿ, ಹಾಕಿದ್ದ ತಿಂದು ಎದ್ದು ಹೋಗೋದ್ ಕಲಿ. ಒಂದ್ ಅಡಿಗೆ ಮಾಡೋದು ಗೊತ್ತಿಲ್ಲ, ಒಂದೇನಿಲ್ಲ, ಬಗ್ಗಿ ಒಲಿ ಮುಂದೆ ಮಾಡುವಾಗ ಗೊತ್ತಾಕತ್ತಿ. ಅವಾಗಂತಿ ಉಪ್ಪಿಟ್ಟು ಮಾಡೋದ ಏನ್ ಮಾಡೋದ ಅಂತೇಳಿ. ಪಟ್ನ ಆಗದೆ ಇದು, ಆಮೇಲೆ ಹೊಟ್ಟೆನೂ ತುಂಬತೈತೆ, ಅದಕ್ಕೆ ಮಾಡ್ತೀನಿ. ಮುಚ್ಕೊಂಡು ತಿಂದು ಎದ್ದೋಗು. ಅಯ್ಯೋ ದೇವ್ರೆ, ಅವು ಬೈಯಂಗ ಬೈತಿ ನೀನು ಸ್ವಲ್ಪರ ಹೋಗತ್ತಾಗ.
ಆಯ್ತಾಯ್ತು ತಿನ್ನೀಗ.
ತಂದ್ಯಾ ಪಾನಿಪುರಿ? ತಂದೆನವ ತಂದೆ, ನೀ ತರ್ಲಿಲ್ಲ ಅಂದ್ರೆ ಬಿಡ್ತೀಯಾ? ಅದಾಗತ್ತಲ್ಲಿ ರೊಕ್ಕ ಕೊಟ್ಟು ಕಳ್ಸಿ ತರ್ತೇನೆ ತಡಿ. ಈ ವಯಸ್ಸಿಗೆ ಏನು ಹರೆ ಉಕ್ಕೇರಿ ಹಾಕತ್ತನ ಪಾನಿಪುರಿ ಅಂತಿ. ನಾಳೆ ಪಿಜ್ಜಾ ಬರ್ಗರ್ ಮತ್ತೇನ್ರ ತರ್ಬೇಕನ? ಪಿಸ್ಸಾ ಬೇಡವಾ, ಬೇಡ, ನಾ ತಿನ್ನಲ್ಲವ ಅದನ್ನೆಲ್ಲ. ನಾ ತಿಂದ್ರೆ ಯಾವ್ದಾರ ಒಮ್ಮೆ ಏನ ಅದು ಚಿಕನ ಪಕ್ಕನ ತಿಂದಿರ್ತೇನೆ ಅಷ್ಟೇ. ಪಿಸ್ ಗಿಸ್ ನಾ ಯಾವಾಗ ತಿಂದನಿ? ಏನ್ ಮಾಡಿ ಮಾಡಿ ಕೊಟ್ಟಂಗೆ ಮಾತಾಡ್ತಾಳ ಹಂಗ. ಪಿಸ್ ಎಲ್ಲ ಏನ್ ಬೇಡ, ಇದೊಂದ ಕೇಳಿದ್ದೆ. ಈಗೇನ್ ತಂದಿಯ ತಂದಿಲ್ಲ? ಅಮ್ಮ ಕೇಳಿದ್ದು ಒಂದ್ ತರ್ಲಂಗ್ ಬಂದಿ ಏನ್ ಮತ್ತೇನ್ರ ಆತಾಳಂಗಾರ. ಈಗ ಹಿಂಗ್ ಮಾಡಾರ ನೀವು? ಆ ಈಗ ಬಾಯಾಗ ಒಂದ್ ತೊಟ್ಟ ಪಾನಿಪುರಿ ಪಾನಿ ಬಿಡ್ಲಿಲ್ಲ ನೀನು. ನಾ ಸಾಯಕತ್ರ ನೀರ್ ಬಿಡ್ತೀಯನ ನೀನು? ಅಯ್ಯೋ ದೇವ್ರೆ, ಎಷ್ಟರ ಮಾತಾಡ್ತೀವ ಪುಣ್ಯತ್ಗಿತ್ತಿ. ತಡಿ ತಡಿ ತಾತನಿ, ತಗೋ ತಿನ್ನ, ನಿನ್ ಮನಸ್ ಖುಷಿ ಆಗಷ್ಟು ತಿನ್, ತಗೋ ಇಡಿ. ಆಹಾ, ಎಲ್ಲ ಪಾರ್ಸಲ್ ತಗೊಂಬಂದಿದ್ದೇನೆ, ಬಾರಿ ಮಸ್ತಾಗೆ ಬಿಡು. ಹ್ಞೂ ಚಲೋ ಆಯ್ತು, ಒಂದೊಂದಕ್ಕೆ ಪಾನಿ ಹಾಕೊಂಡು ತಿನ್ನಾಕ. ಆ ನಾನು ಮನ್ನಿಯಿಂದ ತಿನ್ಬೇಕು ತಿನ್ಬೇಕಂತಿದ್ದೆ. ಈ ಪಿಕ್ಚರ್ನ ನೋಡ್ತಿದ್ದಂಗ ಏನ್ ಹಂಗ ಇಂಥ ತೊಗೊಂಡು ಹಿಂಗ ಪೂರ ಬಾಯಿ ಇಟ್ಕೋತಾರ ಇಡೇದು. ಹಾ ಈ ಹಾಳಾದ್ ಗಿರ್ಜಿ ಪಾತಿ ಓಡೆ ಬರ್ತಾವ ಈಗ ವಾಸನೆ ಹಿಡ್ಕೊಂಡು ಪೊಲೀಸ್ ನಾಯಿಕ್ಕಿಂತ ಆತಾವು. ಹಾ ಅದಕ್ಕವ ಯಾವ್ದಕ್ಕೂ ಒಂದ್ಸಲ ನಾನು ಹೋಗಿ ಒಳಗೆ ಕುತ್ಕೊಂಡು ತಿಂದು ಬರ್ತೇನೆ. ಯವ್ವ ನಿಂಗೂ ಬೇಕನ್ ಪಾನಿಪುರಿ? ಅದಾವ ನನ್ನ ಪಾಲಿಂದ, ಅಮ್ಮನ ಪ್ಲೇಟಿಂದ ಅಮ್ಮ ಕೊಟ್ಟೇನೆ, ನಂದೈತಿ ಬಾ ತಿನ್ಬೇಕಾರೆ ಇಬ್ರು ತಿನ್ನೋಣ. ನಂದು ಒಂದ್ ಎರಡು ಹೆಚ್ಚಿಗೆ ಅಮ್ಮಗ ಹಾಕೇನಿ. ನಾ ಏನು ಅವಾಗ ಅವಾಗ ತಿಂತಿರ್ತೇನಲ್ಲ, ಪಾಪ ಅಮ್ಮ ಇಷ್ಟಪಟ್ಟು ಕೇಳಾಳ ಅಂತೇಳಿ ಅಕ್ಕಿಗೆ ಹಾಕೇನಿ. ಇನ್ನೊಂದು ನಾಲ್ಕೇನ ಅದ ನಾನು ಕೊಡ್ಲಿ, ನೀ ಯಾರು ನಾ ಹೇಳ್ತೀನಿ ಬಾ. ಒಲೆವ ನಾನು ಗಟ್ರ ನೀರಿದ್ದಂಗೆ ಇರ್ತಾವ ನಾವಲ್ಲವ, ನೀ ತಿನ್ನೋಗ್ಬೇಕಾದ್ರೆ. ಯವ್ವ ಯವ್ವ ನೀ ತಿನ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಗಟ್ರ ನೀರಿದ್ದಂಗೆ ಇರ್ತಾವು. ತೋ ಹಂಗೆಲ್ಲ ಅಂದ್ ನನಗೆ ವೈಕ್ ಮಾಡ್ಬೇಡವ, ಸುಮ್ಮನಿರು. ಅಮ್ಮ ನೋಡಲ್ಲೇ ಚಾಪ್ ಚಾಪರ್ಸ್ಕೊಂಡ್ ತಿನ್ನಾಕತ್ತಾಳ ಬಾಯಿನ ಹ್ಮ್ ಅಂತೇಳಿ. ಮಸ್ತ್ ಇರ್ತೈತಿ ಎಷ್ಟು. ಒಂದೇ ಒಂದು ತಿನ್ ನೋಡ್ಬ, ಒಂದೇ ಒಂದು. ಇವ ಮಾನ್ಗೇಡಿ, ನೀ ತಿನ್ ಹೋಗ. ನಾನು ಸಂಘಕ್ಕೆ ಹೊಂಟೇನ್ ರೊಕ್ಕ ಕಟ್ಟಕ. ಸಂಘ ಕಟ್ಟಿ ನಾನೊಂದು ತಾಸು ಒಂದ್ ತಾಸು ಆಕತ್ ಬರಾಕ. ಏನ ಒಂಚೂರು ಕಸ ಹೊಡೆದು ಅಂಗಳ ಬಾಗ್ಲ ಒಟ್ಟು ನೀರ್ ಹಾಕಿ ಒಟ್ಟು ದೀಪ ಹಚ್ಚ, ಸಂಜೆ ಮುಂದೆ ಬಿಡಬೇಡ ಏನ.
ಮನಿಗ್ ಬರ್ತಿದ್ದಂಗ ಏನಾರ ಒಂದ್ ಕೆಲಸ ಇಟ್ಟಿರ್ತೀನಿ ನೋಡಿ ನೀನಾರ ಆತಾಗ ನನಗೆ. ಓದ್ಕೊಂಡ್ರೆ ಎಲ್ಲಿಂದ ಓದ್ಕೊಳಕಾಕೈತಿ? ಹಾ, ಓದೋರು ಯಾರು ಕೆಲಸನೇ ಮಾಡಂಗಿಲ್ಲ ಹಂಗಾರ. ಆ, ನಿನ್ನಂಗ ಕುಂತ್ ಬಿಡ್ತಾರನ. ಹೋಗ್ ಹೋಗ್, ಕೆಲಸ ಮಾಡ್ಕೊಂತ ಓದೋರು ಎಷ್ಟೋ ಮಂದಿ ಅದಾರ. ನೀ ಮನ್ಯಾಗ ಒಟ್ಟು ಕಸ ಹೊಡೆದು ಅಂಗಳ ಬಾಗ್ಲ ನೀರ್ ಹಾಕಕ್ಕಾಗಂಗಿಲ್ಲನ? ಅರ್ಬಿ ಕಳೆದ ಬ್ಯಾರೆದ್ ಹಾಕೋ. ಆ, ಕಸ ಹೊಡೆದು ಅಂಗಳ ಬಾಗ್ಲ ನೀರ್ ಹಾಕಿ ದೀಪ ಹಚ್ಚು ದೇವ್ರ ಮುಂದೆ ಚಂದಾಗಿ. ಸಂಜೆ ಮುಂದೆ ಆ, ಹೊರಗಿಂದ ಒಳಗಿಂದ ಲೈಟ್ ಹಚ್ಚು, ನಿಮ್ಮಪ್ಪ ಬರ್ಬೋದು. ಏನೋ ಭಾಳ ತತ್ ವಾಕಿಂಗ್ ಹೋಗಿ. ಏನಪ್ಪ ಕಾಲೊಂದು ಅದು ಐತಿ, ಯಾಕೆ ಹೇಳಿದ ಮಾತಂದು ಕೇಳಂಗಿಲ್ಲ. ಹೋಗ್ಯಾರ ಅದಕ್ಕೆ ಬಡಗಿ ಹಿಡ್ಕೊಂಡು ನಡ್ಕೊಂತ ಮೆಲ್ಲಕ್ಕೆ ಹೇಳಿದ್ರು ಕೇಳಂಗ. ಅವ್ರು ಬರೋ ಹೊತ್ತಾತ್, ಚಾಕು ಇಡು ಬಂದ್ರಂದ್ರ ಹೇಳು ಸಂಘಕ್ಕೆ ಹೋಗೇನಿ ಬರ್ತೇನಂತೇಳಿ. ಹೋಗ್ಲಿ ಬಿಡವ ಪಾಪ, ದಿನಾನು ಪಾಪ ಮನ್ಯಾಗ ಇಲ್ಲೇ ಕುತ್ಕೊಂಡಿರ್ತಿತ್ತು, ಬೇಜಾರಾಗಿರಂಗಿಲ್ಲ. ಆ ಹೋಗ್ಲಿ ಬಿಡು, ಏನಾತ ಹೋಗ್ಲವ, ಯಾರು ಬೇಡ ಅಂತಾರ? ಅವ್ರು ನಡ್ದಾಡ್ದಷ್ಟು ನನಗೆ ಖುಷಿ. ಆದ್ರೆ ಕಾಲಿನ್ನೂ ಅದು ಐತಲ್ಲಿ, ಅದಕ್ಕೆ ಎಲ್ಲಾರ ಬಿದ್ದಿಗಿದ್ರೆ ಹೊಳ್ಕೊಂಡು ಮತ್ತೆ ಅದೊಂದು ನೋಡ್ಬೇಕ ಅದಕ್ಕೆ. ಹ್ಞೂ ಬರ್ತೇನೆ ತಗೋಣ. ಬೇಸರದಂಗಾಗೈತಿ, ಏನು ಮಾಡಲಿ? ಬೇಗ ಬೇಗ ಕಸ ಹೊಡೆದು ಅಷ್ಟು ದೊಡ್ಡ ದೊಡ್ಡ ಅಂಗಳ ಬಾಗ್ಲ ನೀರು ಹಾಕಿ. ಹ್ಞೂ ಅಸೈನ್ಮೆಂಟ್ ಮುಗ್ದೈತಿ, ಸ್ವಲ್ಪ ಓದ್ಕೋತ ಕುಂದಿರ್ತೀನಿ.